ನಮಸ್ಕಾರ. ಜೈ ಶ್ರೀ ಸೇವಾಲಾಲ್ ಪ್ರಸನ್ನ, ಜೈ ಶ್ರೀ ಮರಿಯಮ್ಮ ದೇವಿ ಪ್ರಸನ್ನ. ಸದ್ಗುರು ಶ್ರೀ ಸೇವಾಲಾಲ್ ಜಯಂತ್ಯೋತ್ಸವ ಸಮಿತಿ ಹಾಗೂ ಶ್ರೀ ಸೇವಾಲಾಲ್ ಮರಿಯಮ್ಮ ದೇವಿ ತಾಂಡಾಭಿವೃದ್ಧಿ ಟ್ರಸ್ಟ್, ಚಿಕ್ಕನಾಯಕನಹಳ್ಳಿ ತಾಲೂಕು ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಇನ್ನೂರ ಎಂಬತ್ತಾರನೇ ಸದ್ಗುರು ಸೇವಾಲಾಲ್ ರವರ ಜಯಂತ್ಯೋತ್ಸವ ಸಮಾರಂಭ ಮಾರೋ ನಂಗಾರ ಜಾಗೋ ಬಂಜಾರ ಇದೇ ತಿಂಗಳು ಇಪ್ಪತ್ತೆರಡು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದರ ಶನಿವಾರದಂದು ಏಳು ಮೂವತ್ತು ಗಂಟೆಗೆ ಚಿಕ್ಕನಾಯಕನಹಳ್ಳಿಯ ಟೌನ್ನಲ್ಲಿರುವಂತಹ ಕನ್ನಡ ಸಂಘದ ವೇದಿಕೆಯಲ್ಲಿ ಸೇವಾಲಾಲ್ ಅದ್ದೂರಿ ಜಯಂತ್ಯೋತ್ಸವವನ್ನು ಹಮ್ಮಿಕೊಂಡಿದ್ದೇವೆ. ಹಾಗೂ ಬೆಳಿಗ್ಗೆ ಏಳು ಮೂವತ್ತು ಗಂಟೆಗೆ ಶ್ರೀ ಸೇವಾಲಾಲ್ ರವರ ಭೋಗ್ ಕಾರ್ಯಕ್ರಮವನ್ನು ನಮ್ಮ ಎಂ ಎಚ್ ಕಾವಲು ತಾಂಡ್ಯದ ಮತ್ತು ದಸುಡಿ ಯ ಊರ್ಲಾ ನಾಯಕನ್ ತಾಂಡ್ಯದವರಿಂದ ಹಮ್ಮಿಕೊಂಡಿದ್ದೇವೆ. ಬೆಳಿಗ್ಗೆ ಒಂಬತ್ತು ಮೂವತ್ತು ಗಂಟೆಗೆ ಕಲಾ ತಂಡಗಳಿಂದ ಅದ್ದೂರಿ ಮೆರವಣಿಗೆ ನಡೆಯಲಿದ್ದು, ತಾಲೂಕಿನ ಗೋರ್ ಹೆಣ್ಣು ಮಕ್ಕಳು ಪೂರ್ಣ ಕುಂಭ ಮೆರವಣಿಗೆ ಹಾಗೂ ಕಲ್ಲಟಗಿ ಹಾಗೂ ಭಾರತಿಬಾಯಿ ರಾಥೋಡ್ ಕರ್ನಾಟಕ ಜಾನಪದ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತರು ಇವರಿಂದ ಬಂಜಾರ ಕಲಾ ಸಾಂಸ್ಕೃತಿಕ ಕಾರ್ಯಕ್ರಮ ಇರುತ್ತದೆ. ಈ ಸೇವಾಲಾಲ್ ಜಯಂತಿಯ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಜಯದೇವ್ ನಾಯಕ್, ಅಧ್ಯಕ್ಷರು ಕರ್ನಾಟಕ ತಾಂಡ ಅಭಿವೃದ್ಧಿ ನಿಗಮ ನಿಯಮಿತ, ಹಾಗೂ ಸನ್ಮಾನ್ಯ ಶ್ರೀ ಕೆ ಎಸ್ ಕಿರಣ್ ಕುಮಾರ್ ಅವರು ಮಾಜಿ ಶಾಸಕರು, ಸನ್ಮಾನ್ಯ ಶ್ರೀ ಬಿ ಲಕ್ಕಪ್ಪರವರು ಮಾಜಿ ಶಾಸಕರು, ಸನ್ಮಾನ್ಯ ಶ್ರೀ ಸುಧಾಕರ್ ಲಾಲ್ ರವರು ಮಾಜಿ ಶಾಸಕರು. ಆಹ್ವಾನಿತರಾಗಿ ಸನ್ಮಾನ್ಯ ಶ್ರೀ ಪುರಂದರ್ ಕೆ ರವರು ತಹಶೀಲ್ದಾರ್ ಹಾಗೂ ತಾಲೂಕು ದಂಡಾಧಿಕಾರಿಗಳು ಚಿಕ್ಕನಾಯಕನಹಳ್ಳಿ. ವಾಸ್ತವಿಕ ನುಡಿಯನ್ನು ಸನ್ಮಾನ್ಯ ಶ್ರೀ ರಘುನಾಥ್ ರವರು ಅಧ್ಯಕ್ಷರು ಶ್ರೀ ಸೇವಾಲಾಲ್ ಮರಿಯಮ್ಮ ದೇವಿ ತಾಂಡಾಭಿವೃದ್ಧಿ ಟ್ರಸ್ಟ್ ಹಾಗೂ ಮಾಜಿ ಅಧ್ಯಕ್ಷರು ಜಿಲ್ಲಾ ಪಂಚಾಯಿತಿ ತುಮಕೂರು. ಈ ಒಂದು ಸೇವಾಲಾಲ್ ಜಯಂತಿ ಕಾರ್ಯಕ್ರಮಕ್ಕೆ ತಾವುಗಳು ಕುಟುಂಬ ಸಮೇತರಾಗಿ ಬರಬೇಕೆಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತೇವೆ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ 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 ಪರಮಪೂಜ್ಯ ಶಿವಪ್ರಕಾಶ್ ಮಹಾರಾಜ್ ಸ್ವಾಮಿಗಳು ವಹಿಸಲಿದ್ದು, ಬಂಜಾರರ ಶಕ್ತಿಪೀಠ ಕೊಟ್ಟೂರು.
ಹಾಗೂ ಶ್ರೀ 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 ದೇನಾ ಭಗತ್ ಸ್ವಾಮಿಗಳು, ರಾಜಯೋಗ ವಿದ್ಯಾಶ್ರಮ, ರೇಖಲಗೆರೆ ಕಾವಲ್, ಚಳ್ಳಕೆರೆ. ಉದ್ಘಾಟನೆಯನ್ನು ಸನ್ಮಾನ್ಯ ಶ್ರೀ ವಿ ಸೋಮಣ್ಣರವರು, ಮಾನ್ಯ ರೈಲ್ವೆ ಮತ್ತು ಜಲಶಕ್ತಿ ರಾಜ್ಯ ಖಾತೆ ಸಚಿವರು, ಭಾರತ ಸರ್ಕಾರ ಹಾಗೂ ಸಂಸದರು, ತುಮಕೂರು ಲೋಕಸಭಾ ಕ್ಷೇತ್ರ. ಅಧ್ಯಕ್ಷತೆ ಸನ್ಮಾನ್ಯ ಸಿ ಬಿ ಸುರೇಶ್ ಬಾಬುರವರು, ಜನಪ್ರಿಯ ಶಾಸಕರು, ಚಿಕ್ಕನಾಯಕನಹಳ್ಳಿ ವಿಧಾನಸಭಾ ಕ್ಷೇತ್ರ. ಹಾಗೂ ಸೇವಾಲಾಲ್ರವರ ಭಾವಚಿತ್ರವನ್ನು ಅನಾವರಣ ಮಾಡುವಂತಹ ಸನ್ಮಾನ್ಯ ಶ್ರೀ ಡಾಕ್ಟರ್ ಜಿ ಪರಮೇಶ್ವರ್ ಅವರು, ಮಾನ್ಯ ಗೃಹ ಸಚಿವರು ಹಾಗೂ ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವರು. ಗೌರವ ಉಪಸ್ಥಿತಿ ಸನ್ಮಾನ್ಯ ಶ್ರೀ ಕೆ ಎನ್ ರಾಜಣ್ಣರವರು, ಮಾನ್ಯ ಸಹಕಾರ ಸಚಿವರು, ಕರ್ನಾಟಕ ಸರ್ಕಾರ. ಹಾಗೂ ಸನ್ಮಾನ್ಯ ಶ್ರೀ ಟಿ ಬಿ ಜಯಚಂದ್ರರವರು, ಕರ್ನಾಟಕ ಸರ್ಕಾರದ ವಿಶೇಷ ಪ್ರತಿನಿಧಿ, ನವದೆಹಲಿ ನವದೆಹಲಿ ಹಾಗೂ ಶಾಸಕರು, ಶಿರಾ ವಿಧಾನಸಭಾ ಕ್ಷೇತ್ರ. ಮೆರವಣಿಗೆಯ ಉದ್ಘಾಟನೆಯನ್ನು ಸನ್ಮಾನ್ಯ ಶ್ರೀ ಜೆ ಸಿ ಮಾಧುಸ್ವಾಮಿರವರು, ಮಾಜಿ ಸಚಿವರು, ಕರ್ನಾಟಕ ಸರ್ಕಾರ. ಸನ್ಮಾನಿತರು ಶ್ರೀಮತಿ ಬಿ ಟಿ ಲಲಿತಾ ನಾಯಕ್ ಅಮ್ಮರವರು, ಮಾಜಿ ಸಚಿವರು, ಕರ್ನಾಟಕ ಸರ್ಕಾರ, ಹಿರಿಯ ಸಾಹಿತಿಗಳು ಹಾಗೂ ಸೇವಾಲಾಲ್ ಪ್ರಶಸ್ತಿ ಪುರಸ್ಕೃತರು, ಇದೀಗ ಅಬುಧಾಬಿಯಲ್ಲಿ ನಡೆದಂತಹ ಗಂಧದ ಗುಡಿ ಪ್ರಶಸ್ತಿಯ ಪುರಸ್ಕೃತರು ಸಹ ಆಗಿರುತ್ತಾರೆ. Thank you. ಮುಖ್ಯ ಅತಿಥಿಗಳಾಗಿ ಎಲ್ ಜಯದೇವ ನಾಯಕ್ ಆಗಿರ್. Thank you, thank you, thank you. ಈ ಕಾರ್ಯಕ್ರಮಕ್ಕೆ ದಯವಿಟ್ಟು ಕುಟುಂಬ ಸಮೇತರಾಗಿ ಬಂದು ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಸರ್ಕಾರಿ ನೌಕರರು ಸರ್ಕಾರಿ ನೌಕರರು, ವಿವಿಧ ಸಂಘ ಸಂಸ್ಥೆಗಳ ಅಧ್ಯಕ್ಷರು, ತಾಂಡೆ ನಾಯಕ್, ಡಾವೋ ಕಾರ್ಬಾರಿಗಳು, ವಿದ್ಯಾರ್ಥಿಗಳು, ವಿದ್ಯಾರ್ಥಿ ಸಂಘದ ಯುವಕರು, ಯುವಕ ಮಿತ್ರರು, ಯುವತಿಯರು, ಅಕ್ಕ ತಂಗಿಯರು, ಅಮ್ಮರು ಎಲ್ಲರೂ ನಮ್ಮ ಸೇವಾಲಾಲ್ನ ಏನಿದೆ ಒಂದು ಈ ವಿಶೇಷ ಉಡುಗೆ ತೊಡುಗೆಯನ್ನು ತೊಟ್ಟು ಚಿಕ್ಕನಾಯಕನಹಳ್ಳಿಯ ತಾಲೂಕಿನಲ್ಲಿ ಸೇರಬೇಕೆಂದು, ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಮತ್ತೊಂದು ಆವರ್ತಿ ತಮ್ಮಲ್ಲಿ ಬೇಡಿಕೊಳ್ಳುತ್ತೇನೆ, ವಿನಂತಿಸಿಕೊಳ್ಳುತ್ತೇನೆ. ನಮಸ್ಕಾರ. ನಿಮ್ಮ ಮನೆ ಮಗ Hanumantha Rama nayakex, ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರು, ಮುದ್ದೇನಹಳ್ಳಿ ಗ್ರಾಮ ಪಂಚಾಯಿತಿ, ಚಿಕ್ಕನಾಯಕನಹಳ್ಳಿ ತಾಲೂಕು, ತುಮಕೂರು ಜಿಲ್ಲೆ. ಧನ್ಯವಾದಗಳು.